ವಿದ್ಯಾರ್ಥಿಗಳ ಭವಿಷ್ಯದಲ್ಲಿ ಚೆಲ್ಲಾಟ ಆಡಿದ ಧರ್ಮೇಂದ್ರ ಪ್ರಧಾನ್ ಅವರಿಗೆ, ವಿದ್ಯಾರ್ಥಿಗಳ ಜೀವನದಲ್ಲಿ ಚೆಲ್ಲಾಟ ಆಡಿದ ಬಿಜೆಪಿ ಸರ್ಕಾರಕ್ಕೆ, ಭ್ರಷ್ಟ ಧರ್ಮೇಂದ್ರ ಪ್ರಧಾನ್ಗೆ, ನಾಲಾಯಕ್ ಧರ್ಮೇಂದ್ರ ಪ್ರಧಾನ್ಗೆ. ಈಗ ನಮ್ಮನ್ನೆಲ್ಲ ಉದ್ದೇಶಿಸಿ ನಮ್ಮ ನಾಯಕರಾದ ಪ್ರಸಾದ್ ರಾಜ್ ಕಾಂಚನ್ ಅವರು ಮಾತಾಡಲಿಕ್ಕಿದ್ದಾರೆ. ಅದು PG ಆಗಿರ್ಬೋದು, UG ಆಗಿರ್ಬೋದು, ಯಾವುದೇ ಮೆಡಿಕಲ್ ಇನ್ಸ್ಟಿಟ್ಯೂಟ್ಗೆ ಸೇರಬೇಕಾದ್ರೆ ನಾವು neet exam ಗಳನ್ನು ಬರಿಬೇಕು. ಕೆಲವು ಜನ ನಿಮ್ಮ ಮನೆಯಲ್ಲಾಗಿರ್ಬೋದು, ನಿಮ್ಮ ಮನೆಯ ವಠಾರದಲ್ಲಾಗಿರ್ಬೋದು, ಯಾರಾದರೂ ಒಂದು neet ಎಕ್ಸಾಮ್ಗಳನ್ನು ಬರೆದಿರ್ತಾರೆ. neet exam ಕ್ಲಿಯರ್ ಮಾಡಲಿಕ್ಕೆ ಎಷ್ಟು ಕಷ್ಟ ಇದೆ ಅಂತ ಎಲ್ರಿಗೂ ಗೊತ್ತಿದೆ. ಯಾಕಂದರೆ ಒಂದು neet ನಾವು ಎಕ್ಸಾಮಿನಲ್ಲಿ ಒಂದು ಕ್ವಶನನ್ನು ಬರೆದ್ರೆ ಅದಕ್ಕೆ ಅದು ಕರೆಕ್ಟಾಗಿದ್ದರೆ 4 ಮಾರ್ಕ್ಸ್ ಸಿಕ್ಕಿದಲ್ಲಿ ಇಂಥ ಒಂದು ಭ್ರಷ್ಟ ಒಂದು ಮಂತ್ರಿಗಳು ಅವರ ದುಡ್ಡಿನ ಆಸೆಗೋಸ್ಕರ ಪೇಪರ್ಗಳನ್ನು ಮಾರಿ ಅವರ ಜೀವನದಲ್ಲಿ ಚೆಲ್ಲಾಟ ಆಡಿದ್ರೆ ಎಷ್ಟು ಸರಿ ಅಂತ ನಾನು ಕೇಳ್ತೇನೆ. ಇವರು ಇವರ ಲಾಭಕ್ಕೋಸ್ಕರ, ಇವರ ಏನು ಎಲೆಕ್ಟ್ರಲ್ ಬಾಂಡ್ಸ್ಗೋಸ್ಕರ ಇದನ್ನು ಮಾಡಿದ್ದಾರೆ. ನೋಡಿ, ಇದು ಸಣ್ಣ ಮಟ್ಟದ ವಿಷಯ ಅಲ್ಲ, ಇದೊಂದು ನ್ಯಾಷನಲ್ ಇಶ್ಯೂ. ನೋಡಿ, ಒಂದು ಪೇಪರನ್ನು ಪ್ರೊಟೆಕ್ಷನ್ ಮಾಡಲಿಕ್ಕೆ, ಪೇಪರನ್ನು ಉಳಿಸ್ಕೊಳ್ಳೋ ಒಂದು ಕೆಪಾಸಿಟಿ ಒಂದು ಗೌರ್ಮೆಂಟಿಗೆ ಇಲ್ಲ ಆದರೆ ಆ ಗೌರ್ಮೆಂಟ್ ದೇಶ ಹೇಗೆ ನಡೆಸ್ತದಂತ ನಾವು ಒಂದು ಆಲೋಚನೆ ಮಾಡಬೇಕಾಗ್ತದೆ. ಇದಕ್ಕೆ ಇದೆಲ್ಲ ವಿಷಯ ಗೊತ್ತಿದೆ ನಮ್ಮ ದೇಶದ ನಾಯಕರು, ವಿಶ್ವ ನಾಯಕರು, ರಾಜ್ಯ ನಾಯಕರು, ನಮ್ಮ ರಾಷ್ಟ್ರೀಯ ನಾಯಕರಾದ ನರೇಂದ್ರ ಮೋದಿ ಅವರು ಹೇಳ್ತಾರೆ, ಅವರಿಗೆಲ್ಲ ವಿಷಯ ಗೊತ್ತಿದೆ. ಆದರೂ ನಿನ್ನೆ ಧರ್ಮೇಂದ್ರ ಪ್ರಧಾನ್ ಅವರು NDA ಸರ್ಕಾರ ಇದೆ, ಈಗ BJP ಸರ್ಕಾರ ಅಲ್ಲ, NDA ಸರ್ಕಾರ ಇದೆ. NDA ಸರ್ಕಾರದಲ್ಲಿ ಎರಡನೇ ಬಾರಿಗೆ ಎಜುಕೇಷನ್ ಮಿನಿಸ್ಟರ್ ಆಗಿ ಪುನಃ ಓತನ್ನು ತಗೊಳ್ತಾರೆ. ಇವರಿಗೆ ಇಷ್ಟೆಲ್ಲ ಸ್ಕ್ಯಾಮ್ ಬಗ್ಗೆ ಗೊತ್ತಿದೆ. ನಮ್ಮ ಡೆಲ್ಲಿಯಲ್ಲಿ ನಮ್ಮ ನ್ಯಾಷನಲ್ ಪ್ರೆಸಿಡೆಂಟ್ ವರುಣ್ ಚೌಧರಿ ಅವರು ಹಲವಾರು ದಿನಗಳಿಂದ ಅಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ, ಎಜುಕೇಷನ್ ಪ್ರೋಗ್ರಾಮ್ಗಳನ್ನು ಮಾಡ್ತಾ ಇದ್ದಾರೆ. ಈವನ್ ಧರ್ಮೇಂದ್ರ ಪ್ರಧಾನ್ ಅವರ ಮನೆ ಮುಂದೆ ಹೋಗಿ ನಕಲಿ ನೋಟ್ಗಳನ್ನು ಬಿಸಾಡಿದ್ದಾರೆ. ಯಾಕಂದ್ರೆ ನಿಮಗೆ ದುಡ್ಡು ಬೇಕಿದ್ರೆ ನಮ್ಮ ಹತ್ರ ಕೇಳಿ, ನಾವು ಕೊಡ್ತೇವೆ. ಈ ಎಜುಕೇಷನಲ್ ಇನ್ಸ್ಟಿಟ್ಯೂಟ್ಗಳಿಗೆಲ್ಲ ನೀವು ಪೇಪರ್ ಮಾರಿ ದುಡ್ಡು ಮಾರುವ ಅಗತ್ಯ ಇಲ್ಲ ಅಂತ. ಆದರೂ ಇದನ್ನು ಯಾವುದು ತಲೆಗೆ ಹಾಕದೆ, ಇದನ್ನು ಯಾವುದು ಕನ್ಸಿಡರ್ ಮಾಡದೆ ಪುನಃ ಅಂತ ಒಬ್ಬ ಭ್ರಷ್ಟ ಮಂತ್ರಿಯನ್ನು ಪುನಃ ಎಜುಕೇಷನ್ ಮಿನಿಸ್ಟರ್ ಆಗಿ ಕೊಟ್ಟಿದ್ದಾರೆ. ಎಜುಕೇಷನ್ ಸಿಸ್ಟಮನ್ನು ಕಂಪ್ಲೀಟ್ ಕರಪ್ಟ್ ಆಗಿ ಮಾಡಿ, ಎಜುಕೇಷನ್ ಸಿಸ್ಟಮನ್ನು ಕಂಪ್ಲೀಟ್ ಆಗಿ ಕೊಲ್ಯಾಪ್ಸ್ ಮಾಡುವ ಪ್ಲ್ಯಾನ್ ಇವರದ್ದು. ಯಾಕಂದರೆ ನಾವೆಲ್ಲ ವಿದ್ಯಾವಂತರಾದರೆ, ನಾವೆಲ್ಲ ಬುದ್ಧಿವಂತರಾದರೆ ನಾವು ಇವರ ಅಂಧಭಕ್ತರ ಲಿಸ್ಟ್ಗಳಿಗೆ ಸೇರುವುದಿಲ್ಲ. ನಾವೆಲ್ಲ ನಮ್ಮ ನಮ್ಮ ಕೆಲಸ ಮಾಡಿಕೊಂಡು ನಮ್ಮ ನಮ್ಮ ಮನೆಯಲ್ಲಿ ನಮ್ಮ ನಮ್ಮ ಮನೆಯನ್ನು ಕಟ್ಟಿಕೊಂಡು ಮನೆಯವರ ಚಿಂತೆ ಮಾಡ್ತಾ ಇರ್ತೇವೆ. ಇವರು ಇಂಥ ಒಂದು ನಮ್ಮ ಎಜುಕೇಷನ್ ಸಿಸ್ಟಮಲ್ಲಿ ಇಂಥ ಎಲ್ಲ ಮಾಡಿ ನಮ್ಮ ಮೇನ್ಲಿ ಉಡುಪಿ ಮತ್ತು ಮಂಗಳೂರು ಜಿಲ್ಲೆ students ಗಳಿಗೆ ಇದು ದೊಡ್ಡ ಒಂದು ಮೋಸ ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ.
ಎಲ್ಲ students ಗಳು, ನಮ್ಮ ಇಲ್ಲಿನ ಲೋಕಲ್ students ಗಳು ಎಷ್ಟು ಜನ ಡಾಕ್ಟರ್ ಆಗಬೇಕಂತ ಹೇಳಿ ಒಂದು ಕನಸಿಟ್ಟಿದಾರಲ್ಲ, ಇದು ಇವತ್ತಿಗಲ್ಲ, ಇವತ್ತು ಈ ವರ್ಷದ neet ಬರ್ತಾರೋ ಸಮಸ್ಯೆ ಅಲ್ಲ, ಇದು ನೆಕ್ಸ್ಟ್ ಇನ್ನು 5 ವರ್ಷ, ಇನ್ನು 5 ವರ್ಷಗಳ ಕಾಲ ಯಾರು neet ಬರೀತಾರೆ, ಇನ್ನು ನೆಕ್ಸ್ಟ್ ವರ್ಷ ಯಾರು neet ಬರೀತಾರೆ, ಇದನ್ನೆಲ್ಲ ಇವರು ನೆನ್ಪಿಟ್ಕೊಳ್ಬೇಕು. ಯಾಕಂದರೆ ಈ ವರ್ಷ ಯಾರೊಟ್ಟಿಗೆ ಆಗಿದೆ, ಅದೇ ನೆಕ್ಸ್ಟ್ ಯಾರು ಇವರೊಟ್ಟಿಗೆ ಪುನಃ ಈ ಸ್ಟೂಡೆಂಟ್ಗಳು ಯಾರೆಲ್ಲ neet ಬರೀತಾರೆ ಅವರೊಟ್ಟಿಗೂ ಪುನಃ ಆಗ್ತದೆ ಅಂತ ಹೇಳಿದರೆ ತಪ್ಪಾಗ್ಲಿಕ್ಕಿಲ್ಲ.
Shri Durga Textiles and Readymades ಕಳೆದ ಸುಮಾರು ವರ್ಷಗಳಿಂದ ಗ್ರಾಹಕರ ಸಂತೃಪ್ತ ಸೇವೆಯಲ್ಲಿ ತಾಲೂಕಿನ ಜನರ ಮನಗೆದ್ದಿರುವ ಸಂಸ್ಥೆ. ನಮ್ಮಲ್ಲಿ ಕಾಂಜೀವರಂ ಫ್ಯಾನ್ಸಿ ಸೀರೆಗಳು, ಸೂಟಿಂಗ್ ಅಂಡ್ ಶರ್ಟಿಂಗ್, ಎಲ್ಲ ರೀತಿಯ ರೆಡಿಮೇಡ್ ಡ್ರೆಸ್ ಮೆಟೀರಿಯಲ್ಸ್, ಸಣ್ಣ ಮಕ್ಕಳಿಂದ ಹಿಡಿದು ವಯಸ್ಕರವರೆಗೆ ನಿಮ್ಮ ಮನಕ್ಕೊಪ್ಪುವ ವಿವಿಧ ಶೈಲಿಯ ವಿನೂತನ ಡಿಸೈನ್ನ ಕಲರ್ಫುಲ್ ಬಟ್ಟೆಗಳು ನಮ್ಮಲ್ಲಿ ದೊರೆಯುತ್ತದೆ. Shri Durga Textiles and Readymades, the complete family showroom, Durga Complex, ಮುಖ್ಯ ರಸ್ತೆ, ಉಜಿರೆ. ಸಂಪರ್ಕಿಸಿ 9980865208.